ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸ್ಯಾಟರ್ಡೆ ಫ್ರೆಂಡ್ಸ್. ಯಶು ಡೋರ ನೋಡಿ ಹೆಂಗೆ ಮಾತಾಡ್ತಾ ಇದ್ದಾಳೆ ನಮ್ಮಮ್ಮ ಅಂತ ನೋಡ್ತಾ ಇದ್ದಾಳೆ. ನಾಚಿಕೆ ಆಗ್ಬಿಡ್ತಾಳೆ. ಅವಳ ಬಗ್ಗೆ ಮಾತಾಡಿದ್ರೆ ಸಾಕು ನಾಚಿಕೆ ಪಟ್ಕೊಂಡ್ಬಿಡ್ತಾಳೆ. ಹೇರಂತೂ ಫುಲ್ಲು ಗ್ರೋ ಆಗಿಬಿಟ್ಟಿದೆ, ಚೆನ್ನಾಗಿದೆ ಹೇರು ಅಲ್ವನಮ್ಮ? ಓಕೆ ಬನ್ನಿ ಫ್ರೆಂಡ್ಸ್, ಆ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸ್ವಲ್ಪ ನೆನ್ನೆದು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ, ಅದನ್ನು ಸಹಿತ ಇವಾಗ ಕಂಟಿನ್ಯೂಸ್ ಆಗಿ ಹಾಕ್ತಾ ಹೋಗ್ತೀನಿ ಫ್ರೆಂಡ್ಸ್. ಹೊಸದಾಗಿ ಯಾರಾದ್ರು ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಏನು ಯಾಕಂಗೆ ಗೊತ್ತಿದೆಯಾ ಕಮ್ಮ? ಯಾಕೆ ಏ ಹೆಂಗೆ ಹೆಂಗೆ ಆಟ ಆಡ್ತಾಳೆ ಗೊತ್ತಾ ಫ್ರೆಂಡ್ಸ್? ಆಫ್ ಕ್ಯಾಮ್ರಾದಲ್ಲಿ ಎಷ್ಟು ಆಫ್ ಕ್ಯಾಮ್ರಾ ಇದ್ದಾಗಂತೂ ಸಖತ್ ಆಟ ಆಡ್ತಾಳೆ. ಕ್ಯಾಮ್ರಾ ತೋರಿಸಿದ ತಕ್ಷಣವೇ ಅಷ್ಟೊಂದು ಆಟ ಆಡೋದಿಲ್ಲ. ನಿಂಗೆ ಏಟಾಗೋದು ನನಗೆ ಗೊತ್ತಿದ್ರೆ, ಸರಿನಾ? ಓಯ್ ಏಯ್ ಬಾ ಇಲ್ಲಿ, ಹಾಯ್ ಮಾಡು. ಇವತ್ತು ಸ್ಯಾಟರ್ಡೆ ಪೂಜೆ ಎಲ್ಲ ಆಯಿತು. ಪೂಜೆದೇನು ತೋರಿಸಿಲ್ಲ ಫ್ರೆಂಡ್ಸ್, ಏಕೆಂತಂದರೆ ಡೈಲಿ ಪೂಜೆದೇನು ತೋರಿಸೋದು ಅಂತ ನಾನು ಜಾಸ್ತಿ ಪೂಜೆ ತೋರಿಸಿಲ್ಲ, ನಿಮಗೂ ಬೋರ್ ಆಗಬಾರ್ದು ಅಂತ ನಾನು ಪೂಜೆದು ಯಾವುದು ತೋರಿಸಿಲ್ಲ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಸ್ವಲ್ಪ ಪೂಜೆ ಎಲ್ಲ ತುಂಬ ಇತ್ತು, ನಾನೇ ಎಲ್ಲ ಮಾಡ್ತೀನಿ ಪೂಜೆ ಎಲ್ಲ, ಅಮ್ಮ ಎಲ್ಲ ಕೆಲಸ ಮಾಡಿಕೊಟ್ರು. ಬನ್ನಿ, ಪೂಜೆ ಎಲ್ಲ ಆಯಿತು. ಇವಾಗ ಈವ್ನಿಂಗ್ ಆಗ್ತಾ ಬರ್ತಾ ಇದೆ, ಹತ್ತತ್ರ ಒಂದು ಮೂರುವರೆ ನಾಲ್ಕು ಗಂಟೆ ಆಗ್ತಾ ಬರ್ತಾ ಇದೆ. ಇವಳು ಸ್ನಾನ ಮಾಡ್ಕೊಂಡು ಆರಾಮಾಗಿ ಮಲ್ಕೊಂಬಿಟ್ಲಾ, ಕಾಡಿಗೆನೂ ಸಹಿತ ಹಾಕಿಲ್ಲ ನೋಡಿ. ಇವಾಗ ಎದ್ದು ಬಂದ್ಲಲ್ಲ, ಅವಳಿಗೆ ಎದ್ದು ಬಂದಿದ್ದ ತಕ್ಷಣವೇ ವಾಕಿಂಗ್ ಕರ್ಕೊಂಬರ್ಬೇಕು, ಆಚೆ ಈಚೆ ಇಲ್ಲೆಲ್ಲ ತೋರಿಸ್ಕೊಂಡು ಆ ಕಡೆ ಈ ಕಡೆ ನೋಡ್ಕೊತ ಮಾತಾಡಬೇಕು. ಎಷ್ಟು ಗುದ್ದುತ್ತಾ ಇದ್ದಾಳೆ ಅಂದರೆ, ಅಯ್ಯಪ್ಪ. ಏ ಡೋರ ಬಾಯ್ಲಿ, ಏನು ನೀನು ಗುದ್ದೋದು ನನಗೆ? ಹಾಂ, ಏಟ್ ಕೊಡ್ಲಾ ಏಟ್ ಕೊಡ್ಲಾ ನಿಂಗೆ? ಏನು ಗುದ್ದೋದು ನೀನು ನನಗೆ? ಡೋರದು ಹೊಸ ಬಟ್ಟೆ, ಹೊಸ ಬಟ್ಟೆನೇ ಹಾಕಿದ್ದೀನಿ. ಹಾಂ, ಚೆನ್ನಾಗಿ ಕಾಣ್ತಾಳೆ. ಸ್ಯಾಟರ್ಡೆ ಪೂಜೆ ಆಗಿತ್ತಲ್ವ, ಅದಕ್ಕೆ ಚೆನ್ನಾಗಿ ಕಾಣಲಿ ಅಂತ. ಕೆಳಗಡೆ ಮಿಡಿ ಇದೆ, ಅದು ಸ್ಕರ್ಟ್ ಇದೆ, ಅದು ಬೇಡ ಅಂತ ಹೇಳ್ಬಿಟ್ಟು ಅವಳಿಗೆ ತುಂಬ ಸುಸ್ಸು ಮಾಡ್ಕೊತಾ ಇರ್ತಾಳೆ ಅಲ್ವಾ, ಬೇಡ ಅಂತ ಹೇಳ್ಬಿಟ್ಟು ಚಿಕ್ಕ ಗಿಡ ಚಡ್ಡಿನೇ ಹಾಕ್ಕೊಂಡಿದ್ದೀನಿ. ಚಿಕ್ಕ ಗಿಡ ಚಡ್ಡಿನೇ ಹಾಕಿದ್ದೀನಿ. ಅವಾಗಲಿಂದ ಬೇಕು ಬೇಕು ಅಂತ ಗುದ್ದುತ್ತಾ ಇದ್ದಾಳೆ. ಎಷ್ಟು ಆ್ಯಕ್ಟಿಂಗ್ ಮಾಡ್ತಾಳೆ ಅಂದರೆ ಸಖತ್ತೆ ಆ್ಯಕ್ಟಿಂಗ್ ಮಾಡ್ತಾಳೆ. ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡು ಕುಕ್ಕ, ಏ ಇಲ್ಲಿ ಇಲ್ಲಿ ಮಾತಾಡ್ಸೋ, ಹಾಯ್ ಮಾಡು, ಹಾಯ್ ಮಾಡು ನಮ್ಮ ಫ್ರೆಂಡ್ಸಿಗೆ. ಬ್ಯಾ ಇಲ್ವಂತೆ. ಓಕೆ ಬನ್ನಿ ಫ್ರೆಂಡ್ಸ್, ನಿನ್ನೆ ಸ್ವಲ್ಪ ವಿಡಿಯೋನ ಸ್ವಲ್ಪ ವಿಡಿಯೋ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ನಿನ್ನೆ ನಾನ್ ವೆಜ್ ಎಲ್ಲ ಮಾಡಿದ್ದೆ, ಮತ್ತು ಚಿಕನ್ ಸಿಂಪಲಾಗಿ ಚಿಕನ್ದು ಫ್ರೈ ಮಾಡಿದ್ದೆ, ಚೆನ್ನಾಗಿ ಚಿಕನ್ ಸಾಂಬಾರು ಮಾಡಿದೆ, ಚಿಕನ್ ಡ್ರೈ ಫ್ರೈ ಮಾಡಿದ್ದೆ, ಸಖತ್ತಾಗಿತ್ತು ಮಾತ್ರ. ಯಾವ ರೀತಿಯಾಗಿ ಮಾಡಿದ್ದೆ ಅದೆಲ್ಲ ಹೋಗಿ ನೋಡ್ಕೊಂಬನ್ನಿ. ರೆಸಿಪೀಸ್ ಸಹಿತ ತೋರಿಸಿ, ಡೈಲಿ ಮಾಮೂಲಿ ತೋರಿಸ್ತಾ ಇರ್ತೀರಾ, ಅದು ಡೈಲಿ ಏನು ಬೇಡ, ಆ ರೆಸಿಪೀಸು ಸಹಿತ ತೋರಿಸಿ ಅಂದಿರಿ. ಇವತ್ತು ನಾನು ಸಿಂಪಲಾಗಿ ಚಿಕನ್ ಫ್ರೈ ರೆಸಿಪಿ, ಸಿಂಪಲಾಗಿ ಚಿಕನ್ ಫ್ರೈ ಯಾವ ರೀತಿಯಾಗಿ ಮಾಡೋದು, ರುಬ್ದನೆ ಮಸಾಲೆ ಯಾವುದು ರುಬ್ದನೆ ತುಂಬ ಸಿಂಪಲಾಗೆ ಮಾಡ್ಕೋಬೋದು ಆರಾಮ್ಸೆಗೆ ಅಲ್ವಾ? ಹಾಯ್ ಮಾಡು, ಬೇಡ ಏ ಹಾಯ್ ಮಾಡೋರ, ಏ ಹೋಗಲಿ.
ಈಗ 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 ನೀಟಾಗಿ ನೀಟಾಗಿ ನೋಡಿ, ಇಲ್ಲಿ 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 ಡೋರ, ಅವ್ವ. ಇಲ್ಲಿ ನೋಡೆ, ಕೂದಲೆಲ್ಲ ಕೆದಿಸ್ಕೊಬಿಟ್ಟೆ. ಏ ಇದೇ ನಿನ್ನ ಅವತಾರ ಡೋರ? ಇಲ್ಲಿ ಅವ್ನು ಮಾತಾಡ್ತಾ ಇದ್ದಾನೆ ಅದಕ್ಕೆ. ಅವ್ವ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್, ಆಮೇಲೆ ಸಿಗ್ತೀನಿ ನಿಮಗೆ. ಏನಿದು ಈಗ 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 ನೋಡಿ. ಇದು ಬಂದು ಇವತ್ತಿನ ವ್ಲಾಗು ಫ್ರೆಂಡ್ಸ್. ಸ್ವಲ್ಪ ನುಗ್ಗೆ ಸೊಪ್ಪು, ಅವರೆಕಾಯಿ ಬಸ್ಸಾಂಬಾರು ಮಾಡೋಣ ಅಂತ ಎಲ್ಲದಕ್ಕೂ ಸಹಿತ ಮಸಾಲೆ ರುಬ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು. ಸ್ವಲ್ಪ ಈವ್ನಿಂಗ್ ಟೈಮ್ ಮಾಡ್ತಾಯಿದ್ದೀವಿ. ಚಳಿಗೆ ಬಸ್ಸಾಂಬಾರು ಮಾಡಿದ್ರೆ ಆಹಾ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಅದು ಬೇರೆ ರಂಗ ಚೆನ್ನಾಗಿರೋದು ನುಗ್ಗೆ ಸೊಪ್ಪು ತೊಗೊಂಬಂದಿದ್ದ. ನುಗ್ಗೆ ಸೊಪ್ಪು ತಿನ್ಬೋದಾ ಇಲ್ವಾ ಅಂತ ಕೇಳ್ತಾ ಇದ್ರಿ. ಹೌದು ತಿನ್ಬೋದು, ಓವರ್ ಹೀಟ್ ಆಗುತ್ತೆ, ಮಗುಗೆ ಕಣ್ಣೂರಿ ಅದೆಲ್ಲ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದರೆ ಸ್ವಲ್ಪ ತಿನ್ನಿ, ಒಂದು ಕಪ್ ಅಷ್ಟು ತಿನ್ನಿ, ಒನ್ ಟೈಮ್ ತಿಂದರೆ ಏನೂ ಆಗೋದಿಲ್ಲ. ಇದು ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡಿರಲಿಲ್ಲ, ಇದು ಮಧ್ಯಾಹ್ನನೇ ಹಾಕ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಮ್ಮ ಡೋರ ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ ಅಂತ. ಚಿಕನ್ ತೊಗೊಂಬಂದಿದ್ವಿ ಅಲ್ವಾ, ಅದನ್ನೇ ಚಿಕನ್ ಮಾಮೂಲಿಯಾಗಿ ನಿಮಗೆ ಬ್ಯಾಚುಲರ್ ಲೈಫಲ್ಲಿ ಯಾವ ರೀತಿಯಾಗಿ ಚಿಕನ್ ಫ್ರೈ ಮಾಡೋದು ಅಂತ ಸಿಂಪಲಾಗಿ ತೋರ್ತೀನಿ. ಒಂದು ಐದು ನಿಮಿಷದೊಳಗಡೆ ಬೇಗ ಮಾಡ್ಕೋಬೋದು. ನನ್ನ ಡೋರ ಆಟ ಆಡ್ತಾ ಇದ್ದಾಳೆ, ಅವಳಂತೂ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ಇವತ್ತು. ನೋಡಿ ರಂಗ ಬಂದು ಚಿಕನ್ ಎಲ್ಲ ತೊಳ್ಕೊಡ್ತಾ ಇದ್ದೇನೆ, ವಾಶ್ ಮಾಡಿಕೊಡ್ತಾ ಇದ್ದೀನಿ. ಇನ್ನೊಂದು ನಿಮ್ಮ ಜೊತೆ ವಿಷಯ ನಿನ್ನೆ ಹಂಚ್ಕೊಂಡಿದ್ದೆ ಅಲ್ವಾ, ಸ್ಪೋಕನ್ ಇಂಗ್ಲೀಷ್ ಕ್ಲಾಸು ನಾಳೆ ಫಸ್ಟ್ ಡೇ ಕ್ಲಾಸ್ ಇರುತ್ತೆ, ಏನೆಲ್ಲ ಆಗುತ್ತೆ ಅಂತ ಹೇಳ್ತೀನಿ ಅಂತ. ಹೌದು ಫ್ರೆಂಡ್ಸ್, ಇವತ್ತು ಫಸ್ಟ್ ಡೇ ಆನ್ಲೈನ್ ಕ್ಲಾಸಸ್ಸು ನಡೀತು, ತುಂಬ ಚೆನ್ನಾಗಿ ನಡೀತು. ಆದರೆ ಫಸ್ಟೇ ಆನ್ಲೈನ್ ಕ್ಲಾಸಸ್ಸು ಡೈರೆಕ್ಟೇ ನಡೆಸೋದಿಲ್ಲ, ಅದೊಂದು ತುಂಬ ಇಷ್ಟ ಆಯಿತು. ನಮಗೆ ಎಷ್ಟು ಗೊತ್ತು ಗೊತ್ತಿಲ್ವಾ ಅಂತ ಅವರು ಫಸ್ಟೇ ಟೆಸ್ಟ್ ಕೊಡ್ತಾರೆ. ಟೆಸ್ಟ್ ಕೊಟ್ಬಿಟ್ಟು ಅವ್ರಿಗೆ ನಾಲೆಡ್ಜ್ ಎಷ್ಟಿದೆ ಇಂಗ್ಲೀಷ್ ಕಲಿಯೋದಕ್ಕೆ ಅಂತ ಆಮೇಲೆ ಅವರು ಕಂಟಿನ್ಯೂಸ್ ಆಗಿ ಇಂಗ್ಲೀಷನ್ನು ಆನ್ಲೈನ್ ಕ್ಲಾಸಸ್ಸನ್ನು ತಗೊಳ್ತಾರೆ, ಅದ್ರ ಬೇಸಿಕ್ ಮೇಲೆ ತಗೊಳ್ತಾರೆ. ಅದೊಂದು ನನಗೆ ತುಂಬ ಇಷ್ಟ ಆಯಿತು. ಇವತ್ತು ಟೆಸ್ಟಿಂಗ್ ನಡೀತು, ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಕ್ಯೂಟಾಗಿ ಚೆನ್ನಾಗಿ ಮಾತಾಡ್ತಿದ್ರು, ಒಂಥರ ಚೆನ್ನಾಗಿತ್ತು ಆನ್ಲೈನ್ ಕ್ಲಾಸಸ್ಸು ಸಹಿತ. ನೀವು ಬೇಕಾದ್ರೆ ಜಾಯ್ನ್ ಆಗಿ ಫ್ರೆಂಡ್ಸ್, ನನ್ನ ಜೊತೆನೇ ಜಾಯ್ನ್ ಆಗ್ಬೋದು. ಫಸ್ಟೇ ಕ್ಲಾಸಸ್ ನಡೆದಿದೆ, ನಾಳೆಲ್ಲ ಏನಾಗುತ್ತೆ ಏನು ಅಂತ ಹೇಳ್ತಾ ಹೋಗ್ತೀನಿ. ಒಂದು ಭರವಸೆ ಬಂದಿದೆ ನನಗೂ ಸಹಿತ ಹಂಡ್ರೆಡ್ ಪರ್ಸೆಂಟು ಇಂಗ್ಲೀಷ್ ಕಲಿಬೋದು ಅಂತ. ಅವ್ರು ಮಾತಾಡೋದ್ರಲ್ಲಿ, ಅವ್ರು ಮಾತಾಡ್ಸೋದ್ರಲ್ಲಿ ತುಂಬ ಭರವಸೆ ಬಂದಿದೆ. ನಾನು ಯಾಕೆ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿದ್ದೀನಿ ಅಂತ ಅನ್ನೋದಾದ್ರೆ, ಹೆಣ್ಮಕ್ಳು ಎಲ್ಲದೂ ಕಲಿಬೇಕಾಗುತ್ತೆ, ಕಲಿಬಾರ್ದು ಅಂತ ಏನಿಲ್ಲ. ಮನೇಲಿ ಇದ್ಕೊಂಡೆ ಆರಾಮ್ಸೆಗೆ ಸ್ವಲ್ಪ ಕೆಲಸನ ಫ್ರೀ ಮಾಡ್ಕೊಂಡು ಒನ್ ಅವರ್ ಟು ಅವರು ಬಿಡುವು ಮಾಡ್ಕೊಂಡು ಆನ್ಲೈನ್ ಕ್ಲಾಸಸ್ಸನ್ನು ಜಾಯಿನ್ ಆಗೋದ್ರಿಂದ ಏನೂ ಆಗೋದಿಲ್ಲ. ನಮಗೆ ಜೀವನ ಪೂರ್ತಿ ಒಂದು ಎಂತಕ್ಕಾದ್ರು ಒಂದು ಜಾಬ್ ಆಗಿರ್ಬೋದು, ಜಾಬ್ ಆಪರ್ಚುನಿಟಿಗೆ ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ ಫುಲ್ ಇಂಗ್ಲೀಷಲ್ಲೇ ಮಾತಾಡಿಸ್ತಾರೆ. ಅದ್ರ ಬಗ್ಗೆ ನಮಗೆ ಅರ್ಧಂಬರ್ಧ ಬರ್ತಾ ಇರುತ್ತೆ. ಅದೆಲ್ಲ ನೀವು ಬೇಕಾಗುತ್ತೆ, ಇಂಗ್ಲೀಷೆಲ್ಲ ಕಲ್ತ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನನಗೂ ಸಹಿತ ಕಮೆಂಟ್ ಮೂಲಕ ತಿಳಿಸಿ, ನಮ್ಮ ಜೊತೆನೇ ಜಾಯಿನ್ ಆಗ್ಬೋದು. ನಾನು ಇದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂತ ಅಂದರೆ, ಹೆಣ್ಮಕ್ಳು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಫ್ರೆಂಡ್ಸ್. ಈ ಒಂದು ಇದರಲ್ಲಿ ಕೆಲವೊಬ್ಬರು ಅಂತ ಇರ್ತಾರೆ, ನೀನು ನನ್ನ ದುಡ್ಡಲ್ಲೇ ತಿಂತಾ ಇದ್ದೆ, ನನ್ನ ದುಡ್ಡಲ್ಲೇ ಇದು ಮಾಡ್ತಾ ಇದ್ದೀನಿ ಅಂತ. ಅದಕ್ಕೋಸ್ಕರ ಸ್ವಲ್ಪ ಅದೆಲ್ಲ ಇದು ನಿಮ್ಗೆ ಏನಾದ್ರು ಒಂದು ನಿಮ್ಮ ಕೈಲಿ ಆಗುತ್ತೆ, ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನಾನು ಚೆನ್ನಾಗಿ ಓದಿದ್ದೀನಿ, ಇಂಗ್ಲೀಷ್ ಬರೋದಿಲ್ಲ, ಇಂಟರ್ವ್ಯೂ ಕೊಡೋದಕ್ಕೆ ಆಗ್ತಾಯಿಲ್ಲ ಅಂತ ಅನ್ನೋರು ಖಂಡಿತವಾಗಿಯೂ ಸ್ಪೋಕನ್ ಇಂಗ್ಲೀಷ್ ಕಲೀರಿ. ತುಂಬ ಚೆನ್ನಾಗಿರುತ್ತೆ. ಇವರಂತೂ ಎಷ್ಟು ಚೆನ್ನಾಗಿ ಕಲಿಸ್ಕೊಡ್ತಾರೆ ಅಂತ ಅಂದರೆ ತುಂಬ ಚೆನ್ನಾಗಿ ಕಲಿಸ್ಕೊಡ್ತಾರೆ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಭರವಸೆ ಕೊಟ್ಟಿದ್ದಾರೆ ಕಲಿಸ್ಕೊಡ್ತೀನಿ ಅಂತ. ಹಾಗೆ ತುಂಬ ಸ್ವೀಟಾಗಿ ಎಷ್ಟು ನಾಲೆಡ್ಜ್ ಇದೆ ಅಂತ ಅಂದರೆ ಅವ್ರಿಗೆ ತುಂಬ ಚೆನ್ನಾಗಿ ಅರ್ಥ ಮಾಡಿ ತಿಳಿಸ್ತಾರೆ. ಅದೊಂದೇ ನನಗೆ ಹೆವಿ ಖುಷಿ ಆಯಿತು. ನೀವು ಸಹಿತ ಬೇಕು ಅಂತಂದರೆ ಜಾಯಿನ್ ಆಗಿ ಫ್ರೆಂಡ್ಸ್. ಓಕೆ, ಬನ್ನಿ ಇವಾಗ ನಂದು ಆನ್ಲೈನ್ ಕ್ಲಾಸಸ್ ಎಲ್ಲ ಮುಗಿಸ್ಕೊಂಡು. ಫಸ್ಟೇ ಏನಿಲ್ಲ, ಆನ್ಲೈನ್ ಕ್ಲಾಸಸ್ ಅಂದರೆ ಫಸ್ಟು ಟೆಸ್ಟ್ ಕೊಡ್ತಾರೆ ಅಷ್ಟೇ. ನಾರ್ಮಲಾಗಿ ನಿಮ್ಗೆ ಎಷ್ಟು ಇದು ನಾಲೆಡ್ಜ್ ಇದೆ ಇಲ್ವಾ ಅಂತ ಟೆಸ್ಟ್ ಕೊಟ್ಟು, ಟೆಸ್ಟೆಲ್ಲ ಮುಗೀತು. ನನಗೆ ಎಷ್ಟು ಬರುತ್ತೋ ಅಷ್ಟು ನಾನು ಟೆಸ್ಟೆಲ್ಲ ಮುಗಿಸಿದ್ದೀನಿ. ಚೆನ್ನಾಗಿತ್ತು ಅಂತಾರೆ. ಇವತ್ತಿನ ಡೇನೇ ಫುಲ್ಲು ಚೆನ್ನಾಗಿತ್ತು. ಇಂಗ್ಲೀಷ್ಗೆ ಒಂಥರ ಫಸ್ಟೇ ಮುಗಿದ್ಮೇಲೆ ಒಂಥರ ಖುಷಿ ಆಯ ಖುಷಿ ಆಯಿತು ನನಗೆ. ಇನ್ನೂ ಒಂದು ಚೂರು ಇಂಗ್ಲೀಷ್ ಕಲಿಬೋದು ಅಂತ ಒಂದು ಭರವಸೆ ಬಂದಿದೆ. ಇವಾಗ ಚಿಕನ್ ಫ್ರೈ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಹಾಗೆ ಮೇಲೆ ಮೇಲೆ ತೋರಿಸ್ತಾ ಹೋಗ್ತೀನಿ. ಬ್ಯಾಚುಲರ್ ಚಿಕನ್ ಫ್ರೈ ಮಾಡೋದು ಯಾವ ರೀತಿಯಾಗಿ ಅಂತ ಹೇಳಿದ್ದೆ ಅಲ್ವಾ, ಬನ್ನಿ ಇವಾಗ. ಫಸ್ಟಿಗೆ ಒಂದು ಟೂ ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ಜೀರಿಗೆ ಬೆಳ್ಳುಳ್ಳಿ ಗೆಜ್ಜೆ ಹಾಕ್ಕೊಂಡಿದ್ದೆ. ಹಸಿಮೆಣ್ಸಿನ್ಕಾಯಿ ಒಂದು ಮೂರಿಂದ ನಾಲ್ಕು ಹಾಕ್ಕೊಂಡಿದ್ದೀನಿ. ಬೇಗನೆ ಒಂದು ಐದು ನಿಮಿಷದೊಳಗಡೆ ಬೇಗ ಮಾಡ್ಕೋಬೋದು. ಚಿಕನನ್ನು ಹಾಕ್ಕೊಂಡು ಚಿಕನ್ನಿಗೆ ನೀರು ಹಾಕೋಬೇಡಿ, ಇದನ್ನು ಒಂದು ಐದು ನಿಮಿಷ ಬೇಯಿಸ್ಕೋಬೇಕಾಗುತ್ತೆ. ಚಿಕನ್ ಹಾಕ್ಕೊಂಡಿದ್ದ ನಂತರ ಹಾಗೆ ಸೀದೋಗ್ಬಿಡುತ್ತೆ ತಳ. ಮಿಕ್ಸ್ ಮಾಡ್ಕೋತಾ ಇರಬೇಕು ಮಧ್ಯೆ ಮಧ್ಯೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಸೈಡಲ್ಲೆಲ್ಲ ನೀರಿನ ಅಂಶ ಹೋಗಿ ಸೈಡಲ್ಲೆಲ್ಲ ಆಯಿಲ್ನ ಆಯಿಲ್ ಬರುತ್ತೆ ನೋಡಿ, ಆ ರೀತಿಯಾಗಿ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ ಇಷ್ಟು ನೀರೆಲ್ಲ ಹಿಂಡ್ಕೊಂಡು ಆಯಿಲ್ ಪದಾರ್ಥ ಈ ರೀತಿಯಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ನಾನು ಸ್ವಲ್ಪ ಜಾಸ್ತಿ ಮಸಾಲೆನೂ ಬಳಸಿಲ್ಲ. ಒಂದು ಟೂ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು. ಮೊದಲು ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ ಅಲ್ವಾ, ಮತ್ತು ಚಿಕನ್ ಮಸಾಲ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಿಂಬೆಹಣ್ಣನ್ನು ಲಾಸ್ಟಿಗೆ ಹಾಕ್ಕೊಳ್ತೀನಿ. ಇವಾಗಲೇ ನಿಂಬೆಹಣ್ಣು ಹಾಕ್ಕೊಳ್ಳೋದಿಲ್ಲ, ಮಸಾಲೆ ಸ್ವಲ್ಪ ಹಸಿ ವಾಸನೆ ಹೋಗಲಿ, ಫ್ರೈ ಆಗಲಿ. ಇದಕ್ಕೆ ಯಾವುದೇ ರೀತಿಯ ಮಸಾಲೆ ಪದಾರ್ಥ ಹಾಕಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಇವಾಗಲೇ ಹಾಕ್ಕೊಂಡಿದ್ದೀನಿ. ಆಮೇಲೆ ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಚಿಕನ್ ಫ್ರೈ ರೆಡಿ ಆಗುತ್ತೆ. ಚಿಕನ್ ಡ್ರೈ ಫ್ರೈ ಬಂದು ಎಷ್ಟು ಚೆನ್ನಾಗಿತ್ತು ಅಂತಂದರೆ ಸಖತ್ತಾಗಿತ್ತು. ನಾನು ಅರ್ಜೆಂಟಿಗಿದೆ ಮಾಡ್ಕೊಳ್ಳೋದು, ರಂಗೆ ಹೇಳ್ತಾ ಇರ್ತೇನೆ, ನೀನೇನೇನೋ ಮಸಾಲೆ ಹಾಕಿ ಹಾಕೋ ಬದಲು ಇದು ಈ ಥರದ್ದೇ ಮಾಡಿಕೊಟ್ಬಿಡಮ್ಮ, ನನಗೆ ತಂದಾಗಲೆಲ್ಲ ಈ ಥರ ಮಾಡಿಕೊಟ್ಬಿಡು, ಚೆನ್ನಾಗಿ ತಿಂದ್ಬಿಡ್ತೀನಿ, ಒಂದು ಪ್ಲೇಟ್ ಕೊಟ್ಬಿಡು ಅಂತ ಹೇಳ್ತಾ ಇರ್ತಾರೆ. ಚೆನ್ನಾಗಿತ್ತು ಅಂತ ಟೇಸ್ಟಿಯಾಗಿತ್ತು. ತಳ ಸೀದಂಗೆ ಅವಾಗವಾಗ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಬಂದರೆ ಚೆನ್ನಾಗಿರುತ್ತೆ. ಬ್ಯಾಚುಲರ್ಸ್ ಚಿಕನ್ ಫ್ರೈ ಸಹಿತ ರೆಡಿಯಾಗಿದೆ ಫ್ರೆಂಡ್ಸ್. ಬನ್ನಿ ಇವಾಗ ನಮ್ಮ ಯಶಿಕಾಗೆ ತಿನ್ನಿಸ್ಬಿಡೋಣ. ಅವಳಿಗೆ ಫಸ್ಟು ತಿನ್ನಿಸ್ಬೇಕು. ನಾವು ತಿನ್ನೋ ಟೈಮಲ್ಲಿ ತಿಂದುಬಿಟ್ರೆ ಅವಳು ತಿನ್ನೋದಿಲ್ಲ, ತಿನ್ಸೋಕೋದ್ರೆ ತಿನ್ನೋದಿಲ್ಲ. ಈ ಟೈಮಲ್ಲಿ ತಿನ್ನಿಸಿದ್ರೆ ತಿಂತಾಳೆ. ಚಿಕನ್ ಅಂದರೆ ಅವಳಿಗೆ ತುಂಬ ಇಷ್ಟ. ಕೊಕ್ಕು ಕೊಕ್ಕು ಅಂತ ಕೇಳ್ತಾ ಇದ್ಲು ಫ್ರೆಂಡ್ಸ್. ಇವತ್ತು ಬೈಲಾರ್ ಕೋಳಿ ಅಲ್ವಾ, ಅದಕ್ಕೆ ಕೊಕ್ಕು ಎಲ್ಲಮ್ಮ ಅಂತ ಕೇಳ್ತಾ ಇದ್ಲು.
ಕೊಕ್ಕಿಲ್ಲಮ್ಮ ಇದು ಬೇರೆದು ಅಂತ ಹೇಳಿ ಸಮಾಧಾನ ಮಾಡಿ ತಿನ್ನಿಸ್ತಾ ಇದ್ದೀವಿ. ಡ್ಯಾನ್ಸ್ ಮಾಡ್ಕೊಂಡು ತಿಂತಾ ಇದ್ದಾಳೆ. ಮಕ್ಕಳಿಗೆ ಬಂದು ನಾವೇ ತಿನ್ಸೋದನ್ನ ರೂಢಿ ಮಾಡಿಸ್ಬಾರ್ದು, ಆದರೆ ಇವತ್ತು ನಾನು ತಿನ್ನಿಸ್ತಾ ಇದ್ದೀನಿ. ಅವಳಿಗೆ ಕೈ ಕೊಟ್ಟರೆ ಆರಾಮ್ಸಾಗೆ ತಿನ್ಕೊಂಡ್ಬಿಡ್ತಾಳೆ ಫ್ರೆಂಡ್ಸ್. ಸ್ವಲ್ಪ ಬೇಗ ತಿನ್ಕೊಂಬಿಡ್ಲಿ, ಎಲ್ಲ ಊಟ ಮಾಡಬೇಕಿತ್ತು, ಮತ್ತು ನಮ್ಮ ಅಕ್ಕನ ಮಕ್ಕಳು ಬೇರೆ ಊಟ ಮಾಡಬೇಕಿತ್ತು. ಮುದ್ದೆ ಕಟ್ತಾಯಿದ್ರು ಅಮ್ಮ ಬೇರೆ, ಅದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ನಾನೇ ತಿನ್ನಿಸ್ತಾ ಇದ್ದೀನಿ. ಇದು ಬಂದು ಇವತ್ತಿನ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಇವತ್ತು ಅದೇ ಬಟ್ಟೆ ಎಲ್ಲ ಏನೇನು ವಾಶ್ ಮಾಡಿದ್ವಿ. ಯಶು ಅದು ಹಾಕೊಂಡ್ಬಿಟ್ಟಿದ್ಲು, ಕ್ರಿಸ್ಮಸ್ ಡೇ ದಿನ ಬಟ್ಟೆ ಹಾಕಿದ್ಲು. ಸ್ವಲ್ಪ ವಾಶ್ ಮಾಡಿದ್ವಿ, ವಾಶ್ ಮಾಡಿ ಹಾಕ್ಕೊಂಡಿದ್ದು. ಇದು ಡ್ರೆಸ್ ಹಾಕೊಳ್ಳೋದ್ರೆಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ, ಸ್ವಲ್ಪ ವೆಯ್ಟ್ ಇದೆ, ಚೆನ್ನಾಗಿದೆ. ಯಶು ಬರ್ತಡೆಗೆ ಫಸ್ಟ್ ಬರ್ತಡೆಗೆ ತಂದಿದ್ದು, ಸಾರಿ ಸೆಕೆಂಡ್ ಬರ್ತಡೆಗೆ ಬಂದಿದ್ದು. ಫಸ್ಟ್ ಬರ್ತಡೆಗೆ ಪಿಂಕ್ ಕಲರ್ ತೊಗೊಂಬಂದಿದ್ವಿ. ಇದು ಬಂದು ಸೆಕೆಂಡ್ ಬರ್ತಡೇ ತೌಸಂಡ್ ತ್ರೀ ಫಿಫ್ಟಿನೇನೋ ಕೊಟ್ಟಿದ್ದು. ತುಂಬ ಜಾಸ್ತಿ ಆಯಿತು ಅಂತ ಅನ್ನಿಸ್ತು ನನಗೇನು. ಒಂದು ತೌಸಂಡ್ ರುಪೀಸ್ ಕೊಡ್ಬೋದಿತ್ತೇನೋ, ಸ್ವಲ್ಪ ಜಾಸ್ತಿನೇ ಆಯಿತು. ಫಿಕ್ಸೆಡ್ ರೇಟ್ ಅಂತೆ ಅವತ್ತು ಅರ್ಜೆಂಟಲ್ಲಿ ಹೋಗಿ ತೊಗೊಂಬಂದಿದ್ದು ರೆಡ್ ಕಲರ್ ಡ್ರೆಸ್ಸು. ಬನ್ನಿ ಇವಾಗ ಇಬ್ಬರು ಸ್ವಲ್ಪ ಕೋಳಿ ಜಗಳ ನಡೀತಾ ಇದೆ. ಹಾಗೆ ಹೀಗೆ ಸ್ವಲ್ಪ ಚಿಕ್ಕ ಚಿಕ್ಕ ವಿಷಯಕ್ಕೂ ಸಹಿತ ನಾನೇ ಜಗಳ ಎತ್ಕೊಂಡ್ಬಿಡ್ತೀನಿ. ಅವ್ರೇನೇ ಹೇಳಿರ್ತಾರ, ಯಾಕೆ ಹಿಂಗಂದೆ ಯಾಕೆ ಹಿಂಗಂದೆ ಅಂತ ಕೇಳ್ತಾ ಇರ್ತೀನಿ. ಹೋಗು ನಿನ್ನ ಜೊತೆ ಮಾತಾಡೋದಕ್ಕಾಗೋದಿಲ್ಲ, ನಾನು ವೀಡಿಯೋ ಮಾಡ್ಕೋಬೇಕು ಸುಮ್ಮನಿರು ಅಂತ ಹೇಳ್ಬಿಟ್ಟು ಇಬ್ಬರು ತಮಾಷೆ ಮಾಡ್ಕೊಳ್ತಾ ಇದ್ವಿ. ಚಿಕ್ಕ ಚಿಕ್ಕ ಜಗಳಕ್ಕೆ ನಾವು ಜಗಳ ಆಡೋದು, ಜಾಸ್ತಿ ದೊಡ್ಡ ಜಗಳ ಏನೂ ಆಗೋದಿಲ್ಲ. ಡೈಲಿ ನಮ್ಮ ಡೋರ ಬಟ್ಟೆನೇ ಜಾಸ್ತಿ ಆಗಿರುತ್ತೆ. ಸುಸ್ಸು ಮಾಡ್ಕೊಳ್ಳೋದು, ಚಡ್ಡಿ ದಿನಕ್ಕೆ ಒಂದು ಹತ್ತು ಚಡ್ಡಿ ಮೇಲೆ ಆಗುತ್ತೆ ಆ ಚಡ್ಡಿಗಳು. ಮತ್ತು ಚಿಕ್ಕ ಚಿಕ್ಕ ಬಟ್ಟೆ ಒಂದು ಅವಳಿಗೆ ಊಟ ಮಾಡಿಸಿದ ನಂತರ ಸ್ವಲ್ಪ ನೀರು ಕುಡಿಸ್ತಾ ಕುಡಿಸ್ತಾ ಜಾಸ್ತಿ ಗಲೀಜು ಮಾಡ್ಕೋತಾಳೆ. ಬಟ್ಟೆ ಮೈ ಮೇಲೆ ಹಾಕಿದ್ದು ಸಹಿತ ಗಲೀಜು ಮಾಡ್ಕೋತಾಳೆ. ದಿನಕ್ಕೆ ಎರಡು ಜೊತೆ ಬಟ್ಟೆ ಬೇಕಾಗುತ್ತೆ, ಇಲ್ಲ ಅಂತಂದರೆ ದಿನಕ್ಕೆ ಒಂದೇ ಜೊತೆ ಸಾಕಾಗುತ್ತೆ. ಅದಕ್ಕಿಂತ ಜಾಸ್ತಿ ಬಟ್ಟೆ ಮಾಡಿದ್ರೆ ಸಹಿತ ಮಕ್ಕಳು ಇರ್ತಾರೆ, ಏನು ಮಾಡೋದಕ್ಕಾಗೋದಿಲ್ಲ. ನಮ್ಮ ಪಾಪ ಅಷ್ಟೊಂದು ಗಲೀಜು ಮಾಡ್ಕೊಳ್ಳೋದಿಲ್ಲ. ಅದೇ ರಾಗಿ ಸರಿ ತಿನ್ನಿಸ್ಬೇಕಾದ್ರೆ ಸ್ವಲ್ಪ ಎಲ್ಲಾದರೂ ಒಂದು ನೀರು ಕುಡಿಸ್ಬೇಕಾದ್ರೆ, ರಾಗಿ ಸರಿ ತಿನ್ನಿಸ್ಬೇಕಾದ್ರೆ ನಾನು ಬಟ್ಟೆ ಹಾಕ್ಕೊಳ್ತೀನಿ. ನೀರು ಕುಡಿಸ್ಬೇಕಾದ್ರೆ ಅಲ್ಲಿ ಇಲ್ಲಿ ಫುಲ್ಲು ಬಟ್ಟೆನೇ ಮಾಡ್ಕೊಂಡ್ಬಿಡ್ತಾಳೆ. ಹಾಂ ನೋಡಿ ರಂಗ ನಾನು ಫೋಲ್ಡ್ ಮಾಡಿಟ್ಟಿದ್ದನ್ನು ತೋರಿಸ್ತಾ ಇದ್ದೇನೆ, ಇದ್ಯಾವುದು ಫ್ರಾಕು ಅಂತ ನೋಡ್ತಾ ಇದ್ದಾನೆ ಅವನು. ಬಟ್ಟೆ ಎಲ್ಲ ಹಿಂಡಿಸಿ ಪಾಪು ಮಲಗಿಸಿದ್ದೀನಿ. ಪಾಪು ಮಲ್ಕೊಂಡಾಗಲೇ ನಾನು ಈ ಥರದ್ದೆಲ್ಲ ಕೆಲಸ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಹೆಚ್ಚಾಗಿ ನೀವು ಯಾವ ರೀತಿಯಾಗಿ ಇಷ್ಟೊಂದು ಕೆಲಸ ಮಾಡ್ತೀರಲ್ವ, ಖುಷಿ ಖುಷಿಯಾಗಿ ಕೆಲಸನ ಮಾಡ್ತೀರಾ, ಇಬ್ಬರು ಮಕ್ಕಳು ಮೇಂಟೈನ್ ಮಾಡ್ಕೊಂಡು ಮೇಂಟೆನೆನ್ಸ್ ಮಾಡ್ಕೊಂಡು ಅಂತ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಿದ್ರಿ. ಹೌದು, ನನಗೂ ಕೋಪ ಸಿಟ್ಟು ಎಲ್ಲ ಬರುತ್ತೆ. ಆದರೆ ಕೋಪ ಸಿಟ್ಟು ಮಾಡಿಕೊಂಡ್ರೆ ಏನೂ ಆಗೋದಿಲ್ಲ, ನಮಗಿನ್ನೂ ತುಂಬ ಟೆನ್ಷನಾಗಿ ಆರೋಗ್ಯದಲ್ಲಿ ಎಡವಟ್ಟಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ತುಂಬ ಆರಾಮ್ಸೆಗೆ ಕಂಟ್ರೋಲ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದು ಬಿಟ್ಟರೆ ಇನ್ನೇನು ಇಲ್ಲ, ಆರಾಮ್ಸೆಗೆ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಮಕ್ಕಳವ್ರೆ, ಚಿಕ್ಕ ಮಗು ಐತೆ, ನಾನೇ ಎಲ್ಲ ಕೆಲಸ ಮಾಡ್ಕೋಬೇಕು ಅಂತ ತುಂಬ ಟೆನ್ಷನ್ ತೊಗೊಳೋದಕ್ಕೆ ಹೋಗ್ಬೇಡಿ. ಟೆನ್ಷನ್ ತೊಗೊಂಡ್ರು ಸಹಿತ ನಾವೇ ಕೆಲಸ ಮಾಡ್ಕೋಬೇಕು, ಟೆನ್ಷನ್ ತೊಗೊಳ್ದಿದ್ರು ಸಹಿತ ನಾವೇ ಕೆಲಸ ಮಾಡ್ಕೋಬೇಕಲ್ವ. ಅದ್ರ ಬದಲು ನಾವು ಸುಮ್ಮನೆ ಆರಾಮ್ಸೆ ಕೆಲಸ ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಪಾಪ ಎಲ್ಲ ಎದ್ದು ಊಟ ಎಲ್ಲ ತಿನ್ನಿಸಿದ್ದಾಯಿತು. ನೈಟ್ ಟೈಮು ನಾನು ರಾಗಿ ಸರಿನೇ ತಿನ್ನಿಸ್ತೀನಿ. ಮಧ್ಯಾಹ್ನ ಟೈಮ್ ಮಾತ್ರ ನಾನು ರೋಟೀನ್ ಚೇಂಜ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಮತ್ತು ಇವತ್ತು ಫುಲ್ಲು ಡೀಟೇಲಾಗಿ ನಿಮಗೆ ಏನೇನು ಡೌಟ್ಸ್ ಕೇಳ್ತಾ ಇದ್ರಿ ನೆನ್ನೆ, ಅದೆಲ್ಲ ಫುಲ್ಲು ಇವತ್ತಿನ ವೀಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್.
ಪಾಪುಗೆ ಎಷ್ಟು ಟೈಮ್ ಊಟ ತಿನ್ನಿಸ್ತೀರಿ ಅಂತ ಕೇಳ್ತಾ ಇದ್ರಿ. ಇವಾಗ ಸದ್ಯಕ್ಕೆ ನಾನು ಎರಡು ಸರಿ ರಾಗಿ ಸರಿ ತಿನ್ನಿಸ್ತಿದ್ದೆ ಅಲ್ವಾ, ಒನ್ ಟೈಮು ರಾಗಿ ಸರಿನ ಸ್ಕಿಪ್ ಮಾಡಿ ಅದ್ರ ಜೊತೆಗೆ ಬೇರೆ ಐಟಮನ್ನು ಆ್ಯಡ್ ಮಾಡ್ತೀನಿ. ಒನ್ ಟೈಮ್ ನೈಟ್ ಟೈಮ್ ಮಾತ್ರ ನಾನು ರಾಗಿ ಸರಿ ತಿನ್ನಿಸ್ತೀನಿ. ಮಧ್ಯಾಹ್ನ ಟೈಮ್ ನಾನು ಬೇರೆ ಬೇರೆ ಥರ ಫುಡ್ಡನ್ನು ಕೊಡ್ತಾ ಬರ್ತಾ ಇದ್ದೀನಿ. ಇವಾಗ ಜಸ್ಟ್ ಒಂದು ಟೆನ್ ಡೇಸಿಂದಲೂ ಸಹಿತ ಬೇರೆ ರೀತಿಯಾಗಿ ಒಂದೊಂದೇ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಕೊಡ್ತಾ ಇದ್ದೀನಿ. ಅವಳಿಗೆ ಸೆಟ್ ಆಗೋವರೆಗೂ, ಸೆಟ್ ಆದಮೇಲೆ ಸ್ವಲ್ಪ ಜಾಸ್ತಿ ಕೊಟ್ಟರು ಏನು ತೊಂದರೆ ಆಗೋದಿಲ್ಲ. ಅವಳಿಗೆ ಬೀಟ್ರೂಟ್ ಪ್ಯೂರಿ ಆದರೆ ಸ್ವಲ್ಪ ಸ್ವಲ್ಪ ತಿಂತಾಳೆ, ಜಾಸ್ತಿ ತಿನ್ನೋದಿಲ್ಲ. ಮುಂದೆ ತಿನ್ಬೋದಲ್ವಾ, ನಮ್ಮ ಪಾಪು ಎಷ್ಟಾಗುತ್ತೋ ಅಷ್ಟು ತಿನ್ನಿಸ್ಬೇಕಾಗುತ್ತೆ. ಇಲ್ಲ ಅಂತಂದರೆ ಮಗು ಇದ್ದಿದ್ದೆಲ್ಲ ತಿಂದಿದ್ದೆಲ್ಲ ವಾಮಿಟ್ ಮಾಡ್ಕೊಂಡ್ಬಿಡುತ್ತೆ. ನಮ್ಮ ಮಗು ತಿನ್ನಲೇ ಇಲ್ಲ ಹಸ್ಕೊಂಡಿದ್ದಾಳೆ ಅಂತ ಅನ್ನೋದಕ್ಕೆ ಹೋಗ್ಬಿಡಿ. ಎಷ್ಟು ತಿನ್ನುತ್ತೆ ಅಷ್ಟು ಸಾಕು. ಮತ್ತು ನೀವು ಹೇಗಿದ್ರು ಫೀಡಿಂಗ್ ಮಾಡ್ತೀರಲ್ವಾ, ಅದು ಸಾಕಾಗುತ್ತೆ, ಹೊಟ್ಟೆ ತುಂಬುತ್ತೆ ಮಗುಗೆ. ಎರಡು ಟೈಮು ನಾನು ಪಾಪಗೆ ಫುಡ್ಡನ್ನು ತಿನ್ನಿಸ್ತಾ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಆದರೆ ಕಂಪಲ್ಸರಿಯಾಗಿ ನಾನು ನೈಟ್ ಹೊತ್ತು ರಾಗಿ ಸರಿನೇ ತಿನ್ನಿಸ್ತಾ ಬರ್ತಾ ಇದ್ದೀನಿ. ಕಂಪಲ್ಸರಿಯಾಗಿ ಮಿಸ್ಸೇ ಮಾಡೋದಿಲ್ಲ, ಒಂದು ಸರಿನೂ ಸಹಿತ ರಾಗಿ ಸರಿ ಮಿಸ್ ಮಾಡೋದಿಲ್ಲ. ನೀವು ಬೇಕಾದರೆ ಇದು ಫುಡ್ ಚಾರ್ಟು ಸಹಿತ ಮಾಡ್ಕೋಬೋದು. ಸಂಡೇ ಈ ರೀತಿಯಾಗಿ ಫುಡ್ ತಿನ್ನಿಸ್ಬೇಕು, ಮಂಡೇ ಅದೇ ರೀತಿ ನೀವು ಕಂಟಿನ್ಯೂಗೆ ಆ ರೀತಿ ಮಾಡ್ಕೋಬೇಕಾಗುತ್ತೆ. ಒಬ್ಬೊಬ್ರು ಮಾಡ್ತಾರೆ, ಒಬ್ಬೊಬ್ರು ಮಾಡೋದಿಲ್ಲ. ನಂದು ಆ ಥರ ಏನು ಚಾರ್ಟ್ ಮಾಡ್ಕೊಂಡಿಲ್ಲ. ಬೇಕು ಅಂತಂದರೆ ಬೇಕಾದ್ರೆ ನಾನು ಚಾರ್ಟ್ ಮಾಡಿ ಒಂದು ನಿಮಗೆ ಒಂಚೂರು ಐಡಿಯಾ ಇಲ್ಲ ಅಂತಂದರೆ ನಾನು ಐಡಿಯಾ ಮಾಡಿ ನಾನು ಒಂದು ಚಾರ್ಟನ್ನು ಬರೆದ್ಬಿಟ್ಟು ನಿಮಗೆ ವಿಡಿಯೋ ಮೂಲಕ ತೋರಿಸ್ತೀನಿ. ಇದೇ ದಿನ ಇದೇ ಫುಡ್ಡು ತಿನ್ನಿಸ್ಬೇಕು ಅಂತ ಅದು ಯಾವುದು ನಾನು ಫುಲ್ಲು ಇದು ಮಾಡಿಲ್ಲ, ಸ್ಟ್ರಿಕ್ಟ್ ಮಾಡಿಲ್ಲ. ಯಾವ್ದು ಬೇಕಾದ್ರು ಯಾವುದು ಈಸಿಯಾಗಿ ಕೈಗೆ ಸಿಗುತ್ತೋ ಮನೇಲಿ ಯಾವ್ದಿರುತ್ತೆ ಅದನ್ನೇ ನಾನು ತಿನ್ನಿಸ್ತಾ ಬರ್ತಾ ಇದ್ದೀನಿ. ಜಾಸ್ತಿ ನಾನು ಫುಡ್ ತಿನ್ನಿಸೋದು ಅಂತ ಅಂದರೆ ಕ್ಯಾರೆಟ್ ಪ್ಯೂರಿ, ಬೀಟ್ರೋಟ್ ಪ್ಯೂರಿ ಮತ್ತು ಪೋಹ ಅವಲಕ್ಕಿ ಬರುತ್ತೆ ಅಲ್ವಾ, ಅದನ್ನು ಸಹಿತ ನಾನು ಚೆನ್ನಾಗಿ ಮಿಕ್ಸಿ ಜಾರ್ಗೆ ಹಾಕಿ ಬೇಯಿಸಿ ತಿನ್ನಿಸ್ತೀನಿ. ಯಾವ ರೀತಿಯಾಗಿ ಫುಡ್ಡನ್ನು ರೆಡಿ ಮಾಡೋದು ಅಂತ ಮುಂದಿನ ದಿನಗಳಲ್ಲಿ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇವತ್ತು ಬೀಟ್ರೋಟೇ ಕಂಟಿನ್ಯೂಸ್ ಆಗಿ ಮಾಡಿದ್ದೆ, ಯಾಕೆ ಅಂತಂದರೆ ಅವಳಿಗೆ ಬೀಟ್ರೋಟು ಜಾಸ್ತಿ ಇಷ್ಟ ಆಗ್ತಾಯಿಲ್ಲ, ಅದಕ್ಕೆ ಸ್ವಲ್ಪ ಇಷ್ಟ ಆಗಲಿ ಅನ್ನೋ ಕಾರಣಕ್ಕೋಸ್ಕರನೇ ಕಂಟಿನ್ಯೂಸ್ ಆಗಿ ಟೂ ಡೇಸ್ ಸಹಿತ ತಿನ್ನಿಸ್ತಾ ಇದ್ದೀನಿ. ಮಗು ಏನು ಇಷ್ಟಪಡೋದಿಲ್ವ ಅದನ್ನು ಕಂಟಿನ್ಯೂಸ್ಗೆ ಒಂದು ಎರಡು ದಿನ ತಿನ್ನಿಸಿ ಸ್ವಲ್ಪ ಸೂಟ್ ಆದರೂ ಆಗ್ಬೋದು. ಪಾಪಗೆ ಅದಕ್ಕೆ ಇವತ್ತು ತಿನ್ನಿಸಿದ್ದೀನಿ, ಸ್ವಲ್ಪ ಪರವಾಗಿಲ್ಲ ಇವತ್ತು ತಿಂದಿದ್ದಾಳೆ.
ಓಕೆ ಫ್ರೆಂಡ್ಸ್, ನಾಳೆಯಿಂದ ನಾನು ಫುಡ್ ರೊಟೀನನ್ನು ತೋರಿಸ್ತಾ ಹೋಗ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನೀವು ಸಹಿತ ಪಾಪ ಏನಾದ್ರು ತಿಂತಿಲ್ಲ ಅಂದರೆ ಕಂಟಿನ್ಯೂಸಾಗಿ ಟೂ ಡೇಸ್ ತಿನ್ನಿ. ನಾನು ಪಾಪಗೆ ಇವತ್ತು ಬಂದು ಬೀಟ್ರೂಟ್ ಪ್ಯೂರಿನೇ ತಿನ್ನಿಸಿದ್ದೆ. ನಾಳೆ ಯಾವ ರೀತಿಯಾಗಿ ಫುಡ್ ರೆಡಿ ಮಾಡ್ತೀನಿ ಅದನ್ನು ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಓಕೆನಾ? ಸ್ವಲ್ಪ ಟೈಮ್ ಸಾಲ್ತಿಲ್ಲ, ಅದಕ್ಕೋಸ್ಕರನೇ ತೋರಿಸ್ತಾ ಬರ್ತಾ ಇಲ್ಲ. ಇಲ್ಲ ಅಂತಂದರೆ ಖಂಡಿತವಾಗಿಯೂ ಇನ್ನು ಮುಂದೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಹೋಗ್ತೀನಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದೇ ರೀತಿ ವಿಡಿಯೋ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಓಕೆನಾ? ಬನ್ನಿ, ನಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲಾಗಿತ್ತು. ಯಾವ ರೀತಿಯಾಗಿ ವಿಡಿಯೋ ಮಾಡಬೇಕು ಅಂತ ಹೇಳಿದರೆ ಅದೇ ರೀತಿಯಾಗಿ ನಾನು ವಿಡಿಯೋ ಮಾಡ್ಕೊತಾ ಹೋಗ್ತೀನಿ. ಯಾರಿಗೆಲ್ಲ ಹಾಯ್ ಹೇಳಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಖಂಡಿತವಾಗಿ ನಾಳಿನ ವಿಡಿಯೋದಲ್ಲಿ ಯಾರಿಗೆಲ್ಲ ಹಾಯ್ ಹೇಳಬೇಕು ಅಂತ ಹೇಳಿದರೆ ನಾನು ಹೇಳ್ತೀನಿ ನಾಳಿನ ವಿಡಿಯೋದಲ್ಲಿ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೇನು ನ್ಯೂ ಇಯರ್ ಹತ್ರ ಹತ್ರ ಬರ್ತಾ ಇದೆ ಫ್ರೆಂಡ್ಸ್.
ಈ ವರ್ಷ ಯಾಕೋ ನನಗೆ ನಿಜವಾಗಿಯೂ ಚೆನ್ನಾಗಿಲ್ಲ ಅಂತ ಅನ್ನಿಸ್ತು ಈ ವರ್ಷ ಬಂದು. ನೆಕ್ಸ್ಟ್ ಇಯರ್ ಹೇಗೆ ಅನ್ನಿಸ್ತೋ ಏನೋ ಗೊತ್ತಿಲ್ಲ. ಈ ವರ್ಷ ಏನೋ ಯೂಟ್ಯೂಬಲ್ಲಿ ಪೇಮೆಂಟ್ ಬಂತು, ಆದರೆ ಮನ್ಸಿಗೆ ಸ್ವಲ್ಪ ಜಾಸ್ತಿ ನೆಮ್ಮದಿ ಇಲ್ಲ, ಅದೊಂದೇ ಪ್ರಾಬ್ಲಮ್ಮು. ನೆಕ್ಸ್ಟ್ ಇಯರ್ ಸ್ವಲ್ಪ ಖುಷಿ ಖುಷಿಯಾಗಿ ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವರ್ಷ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅದು ಮಾಡಲೇಬೇಕು. ಅದು ಆಗುತ್ತೋ ಬಿಡುತ್ತೋ ಗೊತ್ತಿಲ್ವಾ, ಆದರೆ ಮಾಡೋ ಪ್ರಯತ್ನ ನಮ್ಮ ಕೈಯಿಂದ ಮಾಡಬೇಕು ಅಲ್ವಾ. ಓಕೆ ಫ್ರೆಂಡ್ಸ್, ನಿಮ್ಮ ಆಶೀರ್ವಾದನೂ ಸಹಿತ ಇರಲಿ. ಮತ್ತು ಇನ್ನು ಎಲ್ಲರೂ ಚೆನ್ನಾಗಿರ್ರಿ. ಮತ್ತು ಹೊಸ ವರ್ಷಕ್ಕೆ ಬಂತು ಅಂತ ಖುಷಿ ಪಡೋದಲ್ಲ, ಇನ್ನೂ ನಮಗೆ ಒಂದು ಸೈಡು ಭಯ ಆಗಬೇಕು, ಇನ್ನೂ ಮುಂದೆ ಹೋಗಿಲ್ವಲ್ಲ ಜೀವನದಲ್ಲಿ, ಏನಾದ್ರು ಒಂದು ಮಾಡ್ಕೋಬೇಕಲ್ಲ ಅಂತ. ಮಾಡದಿದ್ದವರು ಮಾಡಿರೋರು ಸ್ವಲ್ಪ ಖುಷಿ ಆದರೆ ಏನೂ ಪರವಾಗಿಲ್ಲ. ನನಗಂತೂ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾನೆ ಇಲ್ಲ. ಮುಂದಿನ ವರ್ಷನಾದರೂ ಏನಾದ್ರು ಒಂದು ನನ್ನ ನೆಮ್ಮದಿಗೋಸ್ಕರ ಏನಾದ್ರು ಒಂದು ಏನು ಗುರಿ ಇಟ್ಕೊಂಡಿರ್ತೀನೋ ಅದನ್ನು ಆಗಲೇಬೇಕು ಫ್ರೆಂಡ್ಸ್. ನೀವು ಅಷ್ಟೇ ಏನಾದ್ರು ಗುರಿ ಇಟ್ಕೊಂಡು ಏನಾದ್ರು ಅನ್ಕೋತೀರ ನೋಡಿ, ಅದನ್ನು ಹಾಗೆ ಮಧ್ಯದಲ್ಲಿ ಕೈ ಬಿಡೋದಕ್ಕೆ ಹೋಗ್ಬೇಡಿ. ಏನು ಅನ್ಕೋತೀರ ಅದ್ರ ಪ್ರಯತ್ನ ಮಾಡೇ ಮಾಡಿ, ಏನೇ ಕಷ್ಟ ಆಗಲಿ ಸುಖ ಆಗಲಿ. ಮುಂದೆ ನಾವು ಸ್ವಲ್ಪ ಕಷ್ಟ ಬಿದ್ರೇ ಆಮೇಲೆ ಸ್ವಲ್ಪ ಸುಖದಲ್ಲಿ ನೆಮ್ಮದಿಯಾಗಿರ್ಬೋದು ಫ್ರೆಂಡ್ಸ್. ಏನಾದರೂ ಒಂದು ಮಾಡಿ ಲೈಫಲ್ಲಿ ಏನಾದರೂ ಒಂದು ಮಾಡಬೇಕಾಗುತ್ತೆ. ಇವಾಗಂತೂ ಎಷ್ಟು ಜನ ಮುಂದುವರೆದಿದ್ದಾರೆ ಅಂತ ಅಂದರೆ ಸೋಷಿಯಲ್ ಮೀಡ್ಯಾದಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ಎಲ್ಲರೂ ಸಹಿತ ಮುಂದುವರೆದು ಬಿಟ್ಟಿದ್ದಾರೆ. ನಾವು ಹಿಂದೆ ಉಳಿದ್ರೆ ಆಗೋದಿಲ್ಲ ಅಲ್ವಾ, ಏನಾದರೂ ಒಂದು ಸಾಧನೆ ಮಾಡಬೇಕಾಗುತ್ತೆ. ಹೆಣ್ಮಕ್ಳು ಅಂತ ಮನೇಲಿ ಕೂತ್ಕೊಳ್ಳೋದಲ್ಲ. ನಾನು ಈ ವರ್ಷ ಬಂದು ಒಂದು ಖುಷಿಯಾದ ವಿಚಾರ ಏನಪ್ಪ ಅಂತಂದರೆ ಸ್ಪೋಕನ್ ಇಂಗ್ಲೀಷ್ ಕಲ್ತ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅದೊಂದು ಖುಷಿ ಇದೆ ನನ್ನ ಲೈಫಲ್ಲಿ. ಸ್ವಲ್ಪ ಇಂಗ್ಲೀಷನ್ನು ಕಲ್ತ್ಕೊತಿದ್ದೀನಿ, ಯಾರ ಮುಂದೆ ಬೇಕಾದ್ರೂ ಆರಾಮ್ಸೆಗೆ ಪರ್ಫೆಕ್ಟಾಗಿ ಇಂಗ್ಲೀಷನ್ನು ಕಲಿಬೋದು, ಮಾತಾಡ್ಬೋದು ಅಂತ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು. ನಾಳೆ ಸಿಗ್ತೀನಿ. ಬಾಯ್ ಬಾಯ್.